ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN News Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ರೈತರ ಬಗ್ಗೆ ನೀ ರೈತ ಇದ್ರ ನೀ ಹಿಂಗ್ ಮಾಡೋ ಲಕ್ಷಣ ಅಲ್ಲಿ ನಿಂದದು.
ಅಲ್ರಿ, ನಮ್ಮೂರು ಕಬ್ಬದವ್ರಿ.
ನೀವು ರೈತರ್ರಿ?
ಜರ ಈ ಕಡೆ ಸೈಡ್ ಆಗ್ರಿ.
ಕೇಳ್ರಿ ಬೇಕಾ ನಮ್ದು.
ನೀವು ರೈತರಿದ್ರ ನಿಂದ ಮಾಡೋ ಲಕ್ಷಣ. ಈಗ 3 ದಿವಸ ನಿನ್ನ ಗಾಡಿ ಹಿಡಿದ್ರು.
ಹಿಡಿದಿರಲ್ಲ ಶನಿವಾರ.
ನಾವ್ ಯಾರ ಸಂಬಂಧ ದುಡಿಯಾತವ್? ನಮ್ಮ ಮನ್ಯಾಗ ಅಲ್ಲ, ನಿಂದು ಒಬ್ಬದು ಹೊಟ್ಟೈತಿ, ನಮ್ಮದು ಹೊಟ್ಟಿಲ್ಲ.
ಇನ್ನೊಂದ್ಸಲ ಕೇಳ್ರಿ ಅದ್ ಮತ್ತೆ.
ನಮಗ್ ಮನ್ಯಾಗ ಹೆಂಡ್ರ ಮಕ್ಕಳು ಅದಾರಲ್ರಿ, ನಾವ್ ಯಾರ ಸಂಬಂಧ ದುಡಿಯಾತವು?
ನಮ್ಮ ಸಂಬಂಧ ದುಡಿಯೋದು.
ಮತ್ ನೀವೇನ್ ಮಾಡತ್ತೀರಿ ಇದನ್ನ? ನೀವು ರೈತರ ಹೊಟ್ಟೆ ಮೇಲೆ ಹೊಡ್ಯಾತಿರಲ್ಲ, ರೈತರು ದುಡ್ಯಾನಿಲ್ಲ ನೀವು, ರೈತರ ಹೊಟ್ಟೆ ಮೇಲೆ ಹೊಡ್ಯಾತಿರಿ.
ಸರ್.
ರೈತರ ಹೊಟ್ಟೆ ಮೇಲೆ ಹೊಡ್ಯಾತಿರಿ ನೀವು. ಮೊನ್ನೆ ನಮಗಿಲ್ಲ, ನಮ್ಮ ರೈತರ ಸಂಘಟನೆದವ್ರು ನಿಮ್ಮ ಗಾಡಿ ಹಿಡ್ದ ಇನ್ನು ಮುಂದೆ ಇಲ್ಲಿ ರೇಟ್ ಘೋಷಣೆ ಆಗೋ ತನಕ ತುಂಬರ್ತ ಹೇಳಿದಾರು.
ನಾನು ಅದು ಇದ್ನಿ ಸರ್ ಅಲ್ಲಿ.
ಹಾ, ಇದ್ರಿ.
ಸಂಘಟನೆ ಇದ್ನೇ.
ಇದ್ರಿ.
ನಾನು ಬಂದು ಅಲ್ಲಿ.
ಅದಲ್ರಿ, ಪೈಲ ಫಸ್ಟ್ ದಿವಸ ನಿಮ್ಮ ಗಾಡಿ ಹಿಡ್ದಾಗ್ರಿ.
ಹಿಡ್ದಿರಿ, ಹಿಡ್ದಿರಿ.
ಆಗ ಏನಂದ್ರು, ಇನ್ನು ಮುಂದೆ ನಾ ಕಬ್ಬು ತುಂಬಂಗಿಲ್ಲ ಅಂದ್ರಿ ನೀವು.
ಸರ್, ಕಬ್ಬು ಉಳ್ದಿದ್ದು, ಕಬ್ಬು ಹೊಳ್ಳಿ ಕಡೆ ಕಬ್ಬು ಉಳ್ದಿದ್ದು. ನಾ ಮಾತಾಡೋ ಟೈಮ್ ಕೊಟ್ಟು ಹೊಳ್ಳಿ ಕಡೆ ಕಬ್ಬು ಉಳ್ದಿದ್ದು ಅವು. ಆಗ ಮಳಿ ಬಿತ್ರಿ, ಅದು ಮಳಿ ಬಿದ್ದೈತ್ರಿ ಸರ್.
ಹೇಳ್ರಿ.
ಮಳಿ ಬಿತ್ರಿ, ಹಾದಿ ಒಂದು ಆ ಟೈಮ್ದಾಗ ಡಬ್ಬಿ ಬಿತ್ರಿ ಅಲ್ಲಿ.
ಹಾ ರೀ.
ಡಬ್ಬಿ ಬಿದ್ದೈತ್ರಿ ನಮ್ಮದು. ಮತ್ತೆ ಆಕ್ಚುಲಿ ನೀವು ನೋಡಿ.
ಈಗ ವಿಶ್ವನ ನಿಮ್ಗ ಏನ್ ಫೋನ್ ಹಚ್ಚಿ ನೀವು ತುಂಬಿಲಾಕಂದ್ರಿ ನೀವು. ಸುಳ್ಳು ಯಾಕೆ ಮಾತಾಡ್ರಿ? ಅಂದ್ರೆ ರೈತರು ಹೊಟ್ಟೆ ಮೇಲೆ ಹೊಡ್ತಿಲ್ಲ ನೀವು. ನಾವು ರೈತರು ಅದಾವ ಎಲ್ಲರೂ.
ಇದನ್ನ ಎರಡು ಮಾತಲ್ರಿ.
ಇದ್ರ ಮೇಲೆ ನಮ್ಗೆ
ನಾನು 6 ಎಕರೆ ನಾನು ಜಮೀನ್ದಾರ ಅದಾನ್ರಿ, ನಾನು ರೈತ ಅದಾನ, ಎಲ್ಲಾರು ರೈತರ ಅದಾರ ಇಲ್ಲ. ರೈತರು ಹೊಟ್ಟೆ ಮೇಲೆ ಹೊಡ್ಯಾರ ನೀವು. ನೀನು ಒಂದು ರೈತಾಗೆ ಬಡ ಬಾಜು ಹಳ್ಳ ಹೋದಿರಿ ನೀವು, ತಿಳಿಬೇಕನ್ನ ನಿಮಗ.
ನಮ್ಮ ಕಡೆ
ಅಂದ್ರೆ ನಿನ್ನ ಉದ್ದೇಶ ಏನ್ ಹೇಳ ನಮಗ. ನಾವು ಆಟ ಮಲತಾವ ನಮ್ಮ ಮೇಲೆ ಹಾಸ್ಕೊಂಡ್ ಹೋಗ್ಬಿಡಿ ಎಲ್ಲಾರ ಮೇಲೆ.
ಅದನ್ನೇ ಮಾಡ್ರಿ.
ಅದನ್ನ ಮಾಡ್ರಿ ನೀವು, ನಿಮ್ಮ ನಾವು ಇಲ್ಲಿ ಆಟ ಮಲಗ್ತಾವ, ನಮ್ಮ ಮೇಲೆ ಹಾಸ್ಕೊಂಡ್ ಹೋಗ್ರಿ ನೀವು.
ಅಧ್ಯಕ್ಷರ, ಈಗ ಒಂದ್ ಕೆಲಸ ಮಾಡ್ರಿ ಸಾವ್ಕಾರ.
ಹ್ಞೂ ರೀ.
ಕಬ್ಬಿನ ಟ್ರ್ಯಾಕ್ಟರ್ ಹೊಳಸೋದೀಗ ನಿಮ್ದು.
ಹೊಸ್ತು ಹೊಸ್ತು.
ಸೀದಾ ಮನಿಗೆ ಹೋಗ್ಬೇಕು ಕಡಿ.
ಹೊಸ್ತು ಸರ, ಇಲ್ಲೇ ಡಬ್ಬಿ ಬಿಡ್ತಾವ್ರಿ.
ಎಲ್ರಿ ಡಬ್ಬಿ ಬಿಡಂಗಿಲ್ಲ, ಡಬ್ಬಿ ಬಿಡಂಗಿಲ್ಲ. ಇಲ್ಲಿ ಹೇಳ್ತೀನಿ ಕೇಳ್ರಿ, ಈಗ ಈ ಕಡೆ ಹೇಳ್ತೀನಿ ಕೇಳ್ರಿ, ಇಲ್ಲಿ ಹೇಳ್ತೀನಿ ಕೇಳ್ರಿ.
ನಿನಕಿಂತ ಲೋಡ್ ಇದ ಮಾಡ್ಯಾರ. ಈಗ ನೀನ ಡ್ರಿಂಕ್ಸ್ ಮಾಡಿ ಗಾಡಿ ಒಯ್ತಿ, ವಿಚಾರ ಮಾಡಿ ನೀನ.
ಡ್ರೈವರ್ ಅಲ್ರಿ.
ಡ್ರೈವರ್ ಅಲ್ಲ.
ಮಾಲಕ್ರ.
ಮಾಲಕ್ರಿ.
ಗಾಡಿ ಮಾಲಕರ, ಕಬ್ಬಿನ ಮಾಲಕರ.
ಕಬ್ಬಿನ ಮಾಲಕರ, ಗಾಡಿ ಮಾಲಕರ ನೀವು.
ಈಗ ಬೇರೆ ರೈತರಿಗೆ ಏನ್ ಸೂಚನೆ ಕೊಡ್ತಾರೆ ಹೇಳ್ರಿ ಜರ.
ಇದ್ರ ಬಗ್ಗೆ ಏನು ಕೊಡ್ತೀರಿ ನೀವು?
ಬಂದ್ ಮಾಡ್ತೀವಿ.
ಮತ್ ನೀವು
ಹೇಳಿದ್ರಿ?
ಅಣ್ಣ, ಕಬ್ಬು ಉಳ್ದುದು.
ಮೊನ್ನೆ ಏನ್ ಹೇಳಿದ್ರಿ? ಒಟ್ಟ ನಾವು ಕಬ್ಬು ಕಡದಿಲ್ಲ ಅಂತ ಹೇಳಿರಲ್ಲ.
ಈ ಕಬ್ಬು ಉಳ್ದುದ್ರಿ.
ಉಳ್ದದಲ್ರಿ.
ಡಬ್ಬಿ ಬಿದ್ದೈತಿ ಇಲ್ಲಿ.
ಅಣ್ಣ, ಈಗ ಏನು ಬ್ಯಾಡ ನೋಡ್ರಿ, ಈಗ ಒಟ್ ನೀವು ಗಾಡಿ ತಿರುಗ್ಬೇಕು.
ಹಾ, ಹೌದ್ರಿ.
ಹೊಳಸ್ರಿ, ಅಷ್ಟೇ ಹೊಳಸ್ರಿ.
ಹೌದ್ ಸರ್.
ಪಂಪ್ನ್ಯಾಗ ತಿರ್ಸ್ಕೊರಿ.
ಇಲ್ಲಿ ನಾವು ಎಲ್ಲ ಹೋರಾಟ ಮಾಡೋದು ಎಲ್ಲ ರೈತರ ಸಲುವಾಗಿನ ರೀ. ನೀವು ತುಡುಗಲಿ
ರೈತರಿದ್ರೆ ಹಿಂಗ್ ಮಾಡ್ತಿರ್ಕಿಲ್ರಿ ನೀವು?
ರೈತರಿದ್ರೆ ಈ ರೀತಿ ಮಾಡ್ತಾರೆ.
ರೈತರಿದ್ರೆ ನೀವು ಹಿಂಗ್ ಮಾಡ್ತಿರ್ಕಿಲ್ರಿ.
ನಿಂದ ಒಬ್ಬಂದ, ನೀ ಒಬ್ಬ ದೊಡ್ಡ ರೈತ ಇದ್ದೀ, ನೀ ಅಂದ್ರೆ ಸಣ್ಣ ರೈತ ಹಾಳಾಗಿ ವಿಷ ಕೊಡ್ತು ಸಾಯಿನು ತಂದು ಕೊಡು, ವಿಷ ಕುಡಿಯಾಕ ತಯಾರ. ಮತ್ತೆ ಯಾಕೆ ಹೋರಾಟ ಯಾವ ಸಮ ಮಾಡ್ತಾವ? ನೀವು ಬಡಬನವ್ರ, ದೊಡ್ಡ ರೈತ ಇದ್ದೀನಿ ಬೆನಾಡು ಊರಾಗ. ನಾವೇನ್ ಮಾಡೋನು ಸಣ್ಣ ರೈತರ? ನಾ ಕೇಳೋ ಕ್ವಶನ್ಗೆ ಆನ್ಸರ್ ಕೊಡೋಣ ನೀವು.
ಗಾಡಿ ತೆಗೀರಿ.
ನಿಂದು ಒಬ್ಬದ ಕಬ್ಬು ಹೆಚ್ಚೈತ್ರಿ, ನಾವು ಸಣ್ಣ ರೈತರು ಏನ್ ಮಾಡೋಣ?
ಈಗ ತೋಡ್ನಿ ಗ್ಯಾಂಗ್ನವ್ರಿಗೆ ಒಂದು ಸೂಚನೆ ಕೊಡ್ರಿ. ತೋಡ್ನಿ ಗ್ಯಾಂಗ್ನ, ಹುಕ್ಕೇರಿ ತಾಲೂಕ ತೋಡ್ನಿ ಗ್ಯಾಂಗ್ನವ್ರು ಎಷ್ಟೋ ಫ್ಯಾಕ್ಟ್ರಿ ತೋಡ್ನಿ ಗ್ಯಾಂಗ್ ಅದಾರಲ್ಲ, ಇವ್ರಿಗೆ ನಾವು ಸೂಚನೆ ಕೊಡ್ತೀವಿ. ಕಬ್ಬು ನೀವೇ ಕೆತ್ತಕ್ಕೆ ಹೋಗ್ಬೇಡ್ರಿ. ಅವ್ರು ರೈತರು ಹೆಂಗೆ ಕೆತ್ಕೊಂಡ್ ತೊಗೊಂಬರ್ತಾರೆ ನಾವು ನೋಡಕ್ತಾ ಇರೋದು ಅದಕ್ಕೆ. ಈಗ ಎಲ್ಲಿ ಗಾಡಿ ಸಿಗ್ತಾವಲ್ಲ, ಇಲ್ಲಿಂದ ಹೊಳ್ಳಿ ಮತ್ತೆ ವಾಪಸ್ ಮನೆಗೆ ಕಳ್ಸವ್ರು ನಾವು. ಫ್ಯಾಕ್ಟ್ರಿಗಳಂತೂ ಕಳ್ಸಂಗಿಲ್ಲ. ಮತ್ತು ಇದ್ರ ಮುಂದೆ ಏನೋ ಜೋರು ಜಬರ್ಸ್ತಿ ನೀವು ಏನಾರು ಮಾಡ್ತೀರ ಅಂದ್ರೆ, ದೊಡ್ಡ ದೊಡ್ಡ ರೈತರು ಏನಾರು ಮಾಡ್ತೀನಿ ಅಂತಂದ್ರೆ, ಏನ್ರಿ ರೈತರು ನಮ್ಮ ಸಣ್ಣ ಸಣ್ಣ ರೈತರು ಬಂದು ಏನೋ ಗಾಡಿಗಳಿಗೆ ಆ ಕಡೆ ಈ ಕಡೆ ಬೆಂಕಿ ಹಚ್ಚೋದು ಏನೋ ಮಾಡಕತ್ರ ಜವಾಬ್ದಾರಿ ನಿಮ್ಮದು ನೀವು ಆಗ್ತೀರಿ. ಇದಕ್ಕೆ ನಾವು ಹೊಣೆಗಾರರಲ್ಲ. ಈಗ ಅಲ್ಲಿ ನಾಲ್ಕು ಟ್ರ್ಯಾಕ್ಟರ್ ಇದ್ದು, ಇದು ಬೆನವಾಡದ ಟ್ರ್ಯಾಕ್ಟರ್ ಐತಿ, ಅದು ನಾಲ್ಕು ಟ್ರ್ಯಾಕ್ಟರ್ ಬೆನವಾಡದನು ಅದಾವ.
ನಮ್ಮ ತಾಲೂಕದಾಗ ಬೆನವಾಡ ಫ್ಯಾಕ್ಟ್ರಿ, ಬೆನವಾಡದಾಗ ಊರ್ ಬಿಟ್ರೆ ಬೇರೆ ಊರಲ್ಲಿ ಕಬ್ಬು ಚಾಲು ಇಲ್ಲ.
ಈಗ ಹೊಳ್ಳಿ ಮನೆಗೆ ಕಳ್ಸೋದು ಇನ್ನು ಮುಂದೆ ನಿಮ್ಮ ವಿಚಾರ.
ನಮ್ಮ ತಾಲೂಕಲ್ಲಿ, ನಮ್ಮ ಕರ್ನಾಟಕದಾಗ ರೀ.
ಹಾ, ಕರ್ನಾಟಕದಾಗ ಇಲ್ಲಿ ನಾವು ಬೆನವಾಡ ಕಬ್ಬು ಅಟ್ಟ ಚಾಲು ಐತಿ.
ಬೆಳವಾಡ ಅಷ್ಟೇ ಕರ್ನಾಟಕದಾಗ, ಇಡೀ ನಮ್ಮ ಕರ್ನಾಟಕದಾಗ.
ಹುಕ್ಕೇರಿ ತಾಲೂಕಿನಾಗ ಯಾವ್ದು ಬೇರೆ ಕಡೆ ಇಲ್ಲಿ ಕೆತ್ತನಿಲ್ಲ. ಬೆನವಾಡದವ್ರು ಅಷ್ಟೇ ನಾಟಕ ಮಾಡದವರು. ಈ ಸ್ಪಷ್ಟ ಸೂಚನೆ ಹೇಳಾಕೋದು, ತೋಡ್ನಿದವ್ರು ಮೊದಲು ಕಬ್ಬು ಕೆತ್ತಕ್ ಹೋಗ್ಬೇಡ್ರಿ ನೀವು.
ನಮ್ಮ ರೈತರಿಂದ ಕಳಕಳಿ.
ಮತ್ತೆ ನಾವು ಇಷ್ಟ ರಾತ್ರಿ ಆಗಲಿ ಈಗ ಮಳೆ ಆಗಿ ತೋರ್ಸ್ಕೊಂಡ್ ಬಂದ್ ನಿಂದ್ರು ಎದಕ್ ನಿಂತೇವ್ ನಾವ್ ಇಲ್ಲಿ? ನಮಗೆ ಹೆಂಡ್ರ ಮಕ್ಕಳೇ ಇಲ್ಲ? ಏನ್ ನಿಮ್ಗೆ ಅಟ್ಟದಾವು?
ಎಲ್ಲ 4 ರೂಪಾಯಿ ಸಿಗಲಿ ಅಂತ ಮಾಡತ್ತಾರ ಎಲ್ಲರೂ.
ಸಾಕೋರ್, ನೀವು ಒಂದ್ ನಾಲ್ಕು ಮಂದಿ ಮಾತಾಡ. ನೀವು ಒಬ್ಬ ಬಡಮನ ಸಾಕೋರ್, ನೀವು ಊರ ದೊಡ್ಡ ಸಾಕೋರ್ ಅದಿ. ನಮ್ಮ ಸಣ್ಣ ರೈತರಿಗೆ ಆನ್ಸರ್ ಕೊಡಪ್ಪ, ಸಣ್ಣ ರೈತರಿಗೆ ಆನ್ಸರ್ ಕೊಡ. ಇಲ್ಲ ತಂದ್ ವಿಷ ಕೂಡ ಕುಡ್ತಾವ.
ಅಲ್ರಿ ಅಣ್ಣ, ಹೊತ್ತು
ಒಂದ್ ಮೊನ್ನೆ ನೀವು ಪೈಲ ದಿವಸ ನೀವು ವಾರ ಮಾಡಿದಾಗ
ಕಬ್ಬು ಉಳ್ದುದ್ರಿ ಸರ, ಡಬ್ಬಿ ಬಿದ್ದಿತ್ತಲ್ಲಿ ಕಬ್ಬು ಉಳ್ದುದ್ರಿ.
ಮೊನ್ನೆ ನೀವು ವಾರ ಮಾಡಿದವಲ್ಲ ಅಣ್ಣ, ನೀವು ಮೊನ್ನೆ ವಾರ ಮಾಡಿದವು.
ಅಣ್ಣ, ಒಪ್ಪಳಲ್ರಿ ನಾವು.
ಮೊನ್ನೆ ನೀವು ವಾರ ಮಾಡಿದವಲ್ಲ ನಾವು. ಮತ್ತೆ ಯಾಕೆ ತುಂಬಿರಿ ನೀವು ಈಗ?
ಕಬ್ಬ ಡಬ್ಬಿ ಐತ್ರಿ.
ಮತ್ತೆ ಇವ್ರಿಗೆ ಯಾಕೆ ಸುಳ್ಳು ಹೇಳ್ರಿ? ನಾವು ಕಬ್ಬು ತುಂಬಿಲ್ಲ, ನಾವು ಕಬ್ಬು ಕಡದಲ್ತ. ಇವ್ರಿಗೆ ನಾಯಕರಿಗೆ ಯಾಕೆ ಸುಳ್ಳು ಹೇಳ್ರಿ ನೀವು?
ಇವ್ರಿಗೆ ಯಾಕ್ ಸುಳ್ಳು
ನಾಯಕರಿಗೆ ಯಾಕೆ ಸುಳ್ಳು ಹೇಳ್ರಿ ನೀವು? ಹಾ? ಸುಳ್ಳು ಯಾಕೆ ಹೇಳ್ರಿ?
ಆಯ್ತಪ್ಪ, ಗಾಡಿ ಹೊಳಸ. ಏನು ಮಾತಾಡಕ್ ಹೋಗ್ಬೇಡ, ಗಾಡಿ ಹೊಳಸ್.
ಈ ಗಾಡಿ ನಂಬರ್ ತಗೋರಿ ಹಂಗ.
ಗಾಡಿ ನಂಬರ್ ತಗೊಂಡಿಲ್ಲ ತಗೋರಿ.
ಅಲ್ಲಿ ಪಂಪ್ನ್ಯಾಗ ಅದಾವ್ರಿ.
ಹೋಗಿರಿ, ಮುಂದಿನ ಗಾಡಿ ತೆಗೀರಿ.